ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನಮ್ಮ ದೇಶದಲ್ಲೇ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಮ್ಮ ಭಾರತ ದೇಶದಲ್ಲೇ ತುಂಬೆಲ್ಲ ಮನೆ ಮನೆಗೆ ಧ್ವಜಾರೋಹಣವನ್ನು ಮಾಡುವಂತ ಒಂದು ವಿಶಿಷ್ಟತೆ ಒಂದು ರಾಷ್ಟ್ರೀಯ ಹಬ್ಬ. ಈ ಹಬ್ಬವನ್ನು ನಾವು ಈ ನಾವು ನೀವೆಲ್ಲರೂ ಭಾರತೀಯರು ಕೂಡಿಕೊಂಡು ಈ ಹಬ್ಬವನ್ನು ನಾವು ಆಚರಿಸುವಂತ ಇವತ್ತು ದಿವಸ. ಈಗ ಸ್ವತಂತ್ರ ಉತ್ಸವದ ಬಗ್ಗೆ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಮುಗಿಸ್ಕೊಡ್ತೇನೆ. ಮಕ್ಕಳಿಗೆ ಬಹಳ ಸಮಯ ಆಗಿದೆ, ಬಿಸಿಲು ಆಗಿದೆ, ಅದಕ್ಕಾಗಿ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ನಾನು ಮುಗಿಸ್ಕೊಡ್ತಾ ಇದ್ದೇನೆ. ಇವತ್ತು ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗೋಣ. ಮುದ್ದು ವಿದ್ಯಾರ್ಥಿಗಳಿಗೆ ನಮಸ್ಕರಿಸಿ, ಗುರು ಮಾತೆಯರಿಗೆ ನಮಸ್ಕರಿಸಿ, ಗುರುಗಳಿಗೆ ನಮಸ್ಕರಿಸಿ, ಗುರು ಹಿರಿಯರಿಗೆ ಕೂಡ ನಮಸ್ಕರಿಸಿ, ಹಡಿಗಿನಾಳ ಗ್ರಾಮಸ್ಥರಿಗೆ ಕೂಡ ನಮಸ್ಕರಿಸಿ, ಇವತ್ತಿನ ದಿವಸ ಸ್ವತಂತ್ರ ಭಾರತದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಸ್ವತಂತ್ರ ಭಾರತವು ಹತ್ತೊಂಬತ್ತು ನೂರ ನಲವತ್ತೇಳರ ಪೂರ್ವದಲ್ಲಿ ಬ್ರಿಟಿಷರ ಕಪಿಮುಷ್ಟಿಯಲ್ಲಿದ್ದಂಥ ಭಾರತವನ್ನು ಹತ್ತೊಂಬತ್ತು ನೂರ ನಲವತ್ತೇಳರ ಅನೇಕ ಶ್ರಮಪಟ್ಟು ನಲವತ್ತೇಳರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಮಧ್ಯರಾತ್ರಿ ಕೂಡ ನಮ್ಮ ದೇಶವನ್ನು ಸ್ವತಂತ್ರವಾಗಿದೆ ಅಂತ ಹೇಳಿ ಲಿಖಿತ ದಾಖಲೆಗಳ ಪ್ರಕಾರ ನಾವು ನೀವೆಲ್ಲರೂ ಕೂಡ ಹೇಳ್ತಾ ಇದ್ದೇವೆ. ಆದ್ರೆ ನಾವು ನೀವೆಲ್ಲರೂ ಕೂಡ ಧ್ವಜಾರೋಹಣವನ್ನ ಎಂಟು ಗಂಟೆಗೆ ನಾವು ಮಾಡಿದ್ವಿ. ನಮ್ಮ ಭಾರತೀಯ ಸೈನಿಕರಿಂದ ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಯಲ್ಲಿ ಕೂಡ ಧ್ವಜಾರೋಹಣವನ್ನ ಮಾಡ್ಯಾರ. ಅದರಂತೆ ಭಾರತ ಭೂತಾನ್ ಗಡಿಯಲ್ಲಿ ಕೂಡ ಇವತ್ತು ನಮ್ಮ ಮಿಲಿಟರಿ ಅಧಿಕಾರಿಗಳು ಕೂಡ ಧ್ವಜಾರೋಹಣ ಮಾಡ್ಯಾರ. ಅದರಂತೆ ನಮ್ಮ ದಿಲ್ಲಿಯ ಕೆಂಪ ಕೋಟೆಯ ಮೇಲೆ ಕೂಡ ನಮ್ಮ ದೇಶದ ಪ್ರಧಾನಿಯಾದಂತಹ ನರೇಂದ್ರ ಮೋದಿ ಅವರು ಕೂಡ ಕೆಂಪು ಕೋಟೆಯ ಮೇಲೆ ಧ್ವಜಾರೋಹಣವನ್ನು ಮಾಡಿ ದೇಶದ ಜನತೆಯನ್ನು ಉದ್ದೇಶಿಸಿ ಹತ್ತು ಹಲವಾರು ಮಾತುಗಳನ್ನು ಕೂಡ ಹೇಳ್ಯಾರ. ಒಂದು ಮಾತವನ್ನು ಇವತ್ತು ಭಾರತೀಯರಿಗೆ ಹಿಂದಿಯಲ್ಲಿ, ರಾಷ್ಟ್ರ ಭಾಷೆಯಾದ ಹಿಂದಿಯಲ್ಲೂ ಕೂಡ ಒಂದು ಟ್ವೀಟ್ ಮಾಡ್ಯಾರ. ಹಮಾರ ದೇಶಕ್ಕೆ ಸಬ್ ಜಬ್ ತಕ್ ಜಿಂದಾ ರಹೂಂಗಾ ಅಂತ ಹೇಳ್ತಾ ಇದ್ದಾರೆ. ಈ ಶರೀರ ಸತ್ತು ನೆಲಕ್ಕೆ ಬೀಳುವವರಿಗೆ ಕೂಡ ದೇಶ ಸೇವೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಅನೇಕ ಜನ ಅನೇಕ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈಗ ನಮ್ಮ ದೇಶದ ರಾಷ್ಟ್ರಪತಿಯಾದಂತ ಉನ್ನತ ಹುದ್ದೆಯನ್ನು ಅಲಂಕರಿಸಿದಂತ ನಮ್ಮ ದೇಶದ ರಾಷ್ಟ್ರಪತಿಯಾದಂತ ಶ್ರೀಮತಿ ದ್ರೌಪದಿ ಅವರು ಕೂಡ ಒಂದು ಹೇಳ್ತಾ ಇದ್ದಾರೆ, ಇದು ನನ್ನ ದೇಶ, ಇದು ನನ್ನ ಹೆಮ್ಮೆಯ ಭಾರತ ಅಂತ ಹೇಳ್ತಾ ಇದ್ದಾರೆ. ಅದರಂತೆ ಕೂಡ ನನ್ನ ರಾಷ್ಟ್ರದ ಹಿರಿಯ ನಾಯಕನಾದಂತ ಲಾಲ್ ಕೃಷ್ಣ ಅದ್ವಾನಿ ಅವರು ಕೂಡ ಹೇಳ್ತಾ ಇದ್ದಾರೆ, ಈ ದೇಶದ ನನ್ನ ಜನ, ನನ್ನ ಭಾರತ ಅಂತ ಹೇಳ್ತಾ ಇದ್ದಾರೆ. ಮತ್ತು ವೀರ ಸನ್ಯಾಸಿಯಾದಂತ ರಾಮದೇವನು ಕೂಡ ಒಂದು ಒಂದು ಮಾತನ್ನು ಹೇಳ್ತಾನೆ ಸ್ವತಂತ್ರದ ಬಗ್ಗೆ. ಕರ್ತವ್ಯದ ಮೇಲೆ ಸೈನಿಕರೆಲ್ಲರೂ ಆರೋಗ್ಯದಿಂದಿದ್ದರೆ ನಮ್ಮ ದೇಶ ಆರೋಗ್ಯದಿಂದ ಅಂತಾರೆ. ಅನೇಕ ಜನ ಅನೇಕ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದ ಕಾರಣ ಇಂದಿನ ಬಾಲಕರಾಗಿದ್ದಾರೆ, ನಾಳಿನ ನಾಗರಿಕರಾಗವರಿದ್ದಾರೆ. ದೇಶ ಪ್ರೇಮ ನಿಮ್ಮ ಎದೆಯಲ್ಲಿ ಇರಬೇಕು, ನಿಮ್ಮ ಆತ್ಮದಲ್ಲಿ ಇರಬೇಕು. ನಾಳೆ ನೀವು ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟುವಂತ ಒಬ್ಬ ಇಂಜಿನಿಯರ್ ಆಗಬಹುದು, ಆದರೆ ನಿಮ್ಮಲ್ಲಿ ಇರಬೇಕು ಭಾರತ ದೇಶದ ಸ್ವಾಭಿಮಾನ. ಆದರೆ ನೀವು ನಮ್ಮ ಭಾರತ ದೇಶದಲ್ಲಿಯೇ ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ರೋಗಗಳನ್ನು ಹೊರದೋಡಿಸುವ ಒಬ್ಬ ಡಾಕ್ಟರ್ ಆಗಬಹುದು, ಆದರೆ ನಿಮ್ಮಲ್ಲಿ ಇರಬೇಕು, ನಿಮ್ಮ ಆತ್ಮದಲ್ಲಿ ಇರಬೇಕು ಒಂದು ಕಿವಿಮಾತು ಇದು, ದೇಶಾಭಿಮಾನವನ್ನು ಇರಬೇಕು. ಆ ಹಿರಿಯರು ಕೊಟ್ಟಂತ ಸ್ವತಂತ್ರವನ್ನು ಪುನರ್ಜನ್ಮವನ್ನು ತಾಳುವಂತ ಶಕ್ತಿಯಲ್ಲಿ ನಾವು ನೀವೆಲ್ಲರೂ ನೋಡಿಕೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭಾರತ.